ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ಇಂಗ್ಲಿಷ್ನಲ್ಲಿ ಬಳಸುವಂತಹ 3000 ಪದಗಳು, ಸಾಮಾನ್ಯವಾಗಿ ಬಳಸುವಂತಹ 3000 ಪದಗಳಲ್ಲಿ ಒಂದಷ್ಟು ವರ್ಡ್ಸನ್ನು ನಾವು ಇದರಲ್ಲಿ ಅದರ ಪ್ರೊನೌನ್ಸಿಯೇಷನ್ ಏನು ಅಂತ ನೋಡೋಣ. ಆಮೇಲೆ ಅದನ್ನು ಅದರ ಇದು ಮೀನಿಂಗ್ ಏನು ಅನ್ನೋದನ್ನು ನೋಡೋಣ. ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ ಸ್ನೇಹಿತರೆ, ಇದನ್ನು ದಯವಿಟ್ಟು ಸ್ಕಿಪ್ ಮಾಡಬೇಡಿ. ಸಾಮಾನ್ಯವಾಗಿ ಇಂಗ್ಲೀಷಲ್ಲಿ ಬಳಸುವಂತಹ 3000 ಪದಗಳು ನಿಮಗೆ ಗೊತ್ತಾಗ್ಬಿಟ್ರೆ ಆಮೇಲೆ ನೀವು ಇಂಗ್ಲೀಷನ್ನು ಈಸಿಯಾಗಿ ಓದ್ಬೋದು. ಅದರ ಪ್ರೊನೌನ್ಸಿಯೇಷನ್ ಏನು, ಅದರ ಜೊತೆಗೆ ನಿಮಗೆ IPA ಅಂದರೆ ಬಹಳ ಕ್ರಿಟಿಕಲ್ ಆಗಿರುವಂತಹ ಒಂದು ಟಾಪಿಕ್ ಅದು. ಅದರ ಮೂಲಕ ನಾನು ನಿಮಗೆ ಇಂಗ್ಲೀಷನ್ನು ಹೇಗೆ ಓದಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ ಇದರಲ್ಲಿ. ಓಕೆ, ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. BANNI ENGLISH KALIYONA ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ನಿಮಗೆ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. Okay, alright, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ABC ಮಾತ್ರ ಗೊತ್ತು ಅಥವಾ ABC ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ABC ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಈಗ ಈ ಹಿಂದೆ ಕಳೆದ ವಿಡಿಯೋ 2-3 ವಿಡಿಯೋಸಲ್ಲಿ ನಾನು ಒಂದಷ್ಟು ಪದಗಳನ್ನು ಮಾಡಿ ಸುಮಾರು 50 ಪದಗಳಾಗಿದೆ, 50-60 ಪದಗಳಾಗಿರ್ಬೋದು. ಈಗ ನಾವು ಎ ಇಂದ ಝೆಡ್ ತನಕ ನಾವು ವರ್ಡ್ಸ್ ತೊಗೊಂಡಿದ್ದೀನಿ ನಾನು. ಈ ವಿಡಿಯೋದಲ್ಲಿ ನಾವು ಯಾವ್ಯಾವ ಪದಗಳನ್ನು ನೋಡೋಣ. ಸೊ ಈ ಇದರಲ್ಲಿ ನೋಡಿ, ALIVE, ALIVE ಇದು ಕಾಮನ್ ವರ್ಡ್ ಇದು. ಇದನ್ನು ನಾವು LIVE live R live ಅಂತ ಹೇಳ್ತೀವಿ. ಬಟ್ ಎ ಸೇರಿಸಿದಾಗ ಏನಾಗುತ್ತೆ? ಎ ಆಗಲ್ಲ, ಎ ಲೈವ್ ಆಗಲ್ಲ. ಅದನ್ನು ನಾವೇನು ಹೇಳಬೇಕು? ಅ ಲೈವ್, ಅಲೈವ್. ಅದು ಅಲೈವ್ ಅಂತಲೇ ಹೆಂಗೆ ಹೇಳಬೇಕು? ಇದರಲ್ಲಿ ನಮಗೆ ಫೊನೆಟಿಕ್ಸ್ ಅಂತ ಹೇಳ್ತೀವಿ, IPA. ಅದರಲ್ಲಿ ನಾವು ಈ ಸಿಂಬಲ್ ಕೊಟ್ಟಿರ್ತಾರೆ, ಅದರ ಅರ್ಥ ನಾವು ಅ ಅಂತಲೇ ಹೇಳಬೇಕು, ಅ ಲೈವ್, ಅಲೈವ್. ಓಕೆ, ಸೊ ಇನ್ನು ALL ಬರುತ್ತೆ. ALL ಬಂದಾಗ ಆಲ್ ಅಂತ ಹೇಳಬೇಕು. ಏನು ಹೇಳಬೇಕು? ಆಲ್. ಇದು ಆಲ್ ಅಲ್ಲ, ಆಲ್. ಸೊ ಆ ಅಂತ ಮಾಡ್ಕೊಳ್ಳಿ. ಆ ಅಂತ ಕನ್ನಡದಲ್ಲಿ ಬರೆಯೋಕ್ಕಾಗಲ್ಲ, ಹಾಗಾಗಿ ನಾನು ಆ ಬರ್ದೀನಿ. ಆ ಮುಂದೆ ನಾವು ಒಂದು ಅಥವಾ ಆ ಮೇಲ್ಗಡೆ ಒಂದು ಲೈನ್ ಹಾಕೊಳ್ಳಿ, ಸುಮ್ಮನೆ ನಮ್ಮ ಅನುಕೂಲಕ್ಕೋಸ್ಕರ. ಸೊ ಇದನ್ನ ಹೆಂಗೆ ಹೇಳಬೇಕು? All, all. Okay, next ಇಲ್ಲಿ ನೋಡಿ, ಇಲ್ಲಿ ALL ಇದೆ, ಬಟ್ ಅದನ್ನು ಆಲ್ ಅಂತ ಹೇಳೋಕ್ಕಾಗಲ್ಲ. ALL ಇದ್ರೂ ಅದನ್ನು ಅಲಯನ್ಸ್, ಅಲಯನ್ಸ್, ಅಲಯನ್ಸ್. ಅದೇ ಉಚ್ಚಾರಣೆ ಇಲ್ಲಿದೆ ನೋಡಿ. ಈ ಉಚ್ಚಾರಣೆನೇ ಇಲ್ಲಿ ಅ ಇದೆ, ಇಲ್ಲಿ ಅ ಇದೆ. ಆ ಸಿಂಬಲ್ ಏನಿದೆ ಅ ಅಂತ ಹೇಳುತ್ತೆ. ಓಕೆ, ಅಲಯನ್ಸ್. ಸೊ ಇದು IP ಅಂತ ಹೇಳ್ತೀವಿ. ಈ ಸಿಂಬಲ್ಸ್ ಅನ್ನು ಕಲಿಬೇಕಾದ್ರೆ ನೀವು ಸ್ವಲ್ಪ ಕಷ್ಟಪಡಬೇಕು. ಓಕೆ, ಅದರದ್ದು ವಿಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡಿಲ್ಲ ಅಂತ ಹೇಳಿದ್ರೆ ಆ ವಿಡಿಯೋ ನಾನು ಕಾಮೆಂಟ್ ಸೆಕ್ಷನ್ ಇದರಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೀವು ಚೆಕ್ ಮಾಡ್ಕೊಳ್ಳಿ. ಆ ವಿಡಿಯೋಸನ್ನು ಕಲಿತ್ರೆ ನಿಮಗೆ ಈಸಿ ಆಗುತ್ತೆ, ಬಟ್ ಅದನ್ನು ಕಲಿಯೋಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಓಕೆ, ನೀವು ಫೋನಿಕ್ಸ್ ಬ್ಲೆಂಡಿಂಗ್ ಎಲ್ಲ ಕಲ್ತ ಮೇಲೆ ಅದನ್ನು ಕಲಿಬೇಕು. ಇಲ್ಲಿ ನೋಡಿ, ನೆಕ್ಸ್ಟ್ ಅ, ಈ ಸಿಂಬಲ್ನ ನಾನು ಅ, ನನಗೆ ಅದು ಗೊತ್ತು, ಹಾಗಾಗಿ ನಾನು ಕಲ್ತಿದ್ದೀನಿ, ನಾನು ಅದಕ್ಕೆ ಅ ಅಂತ ಹೇಳ್ತಾ ಇದ್ದೀನಿ. So a love, a love, a love, a love. Okay, next ನೋಡಿ, ALLY, ಇದನ್ನು ಆಲಾಯ್ ಅಂತ ಹೇಳ್ಬೇಕು ನಾವು. ಇಲ್ಲಿ ನಾವು ಅ ಅಂತ ಹೇಳ್ತೀವಿ, ಬಟ್ ಇಲ್ಲಿ ಆ ಅಂತ ಹೇಳ್ತೀವಿ. ಈ ಸಿಂಬಲ್ ಬೇರೆ ಇದೆ ನೋಡಿ, ಆ. ಈ ಸಿಂಬಲ್ ಬಂದರೆ ನೀವು ಎಲ್ಲ ಕಡೆ ಆ ಅಂತಲೇ ಹೇಳಬೇಕು. ಸೊ ಈಗ ನಾನು ನನ್ನ ವೀಡಿಯೋಸ್ ನೋಡಿದ್ರೆ ಈ ವಿಡಿಯೋ ಮೂಲಕನೇ ನೀವು IPAನು ಕಲಿತಾ ಹೋಗ್ಬೋದು. ಓಕೆ, ರೈಟ್. ಆ ಲಾಯ್, ಆ ಲಾಯ್, EAI ಬಂದರೆ ಐ ಅಂತ ಹೇಳಬೇಕು. ಆ ಲಾಯ್, ಆ ಲಾಯ್. ಓಕೆ, ಸೊ ಇದ್ರದ್ದು ಮೀನಿಂಗ್ ಎಲ್ಲ ಕೊನೆಯಲ್ಲಿ ಸಿಗುತ್ತೆ ನಿಮಗೆ. ಮೀನಿಂಗ್ ಅವಶ್ಯಕತೆ ಇಲ್ಲ ಸದ್ಯಕ್ಕೆ, ಮೀನಿಂಗನ್ನು ನಾನು ಲಾಸ್ಟಲ್ಲಿ ಹೇಳ್ತೀನಿ. ಇದು ನೋಡಿ AL, but ಇಲ್ಲಿ AL ಇದೆ, ಬಟ್ ನಾವು ಅದು ಆಲ್ ಅಂತ ಹೇಳಲ್ಲ, ಆಲ್ ಅಂತ ಹೇಳ್ತೀವಿ. Almost, all plus most, almost. Okay, ಹಾಗಾಗಿ ಇದನ್ನು ಆಲ್ಮೋಸ್ಟ್. ಸೊ ಇಲ್ಲಿ ಎ ಮೇಲೆ ಒಂದು ಲೈನ್ ಹಾಕೊಳ್ಳಿ, which is almost. ಅದ್ರದ್ದು ಇದು ನೋಡಿ ಆಲ್ಮೋಸ್ಟ್. ಓಕೆ, ನಾವು ಅ ಅಲೋನ್, ಎ ಲೋನ್ ಅಲ್ಲ ಅಥವಾ ಆಲೋನ್ ಅಲ್ಲ ಅಥವಾ ಆಲೋನ್ ಅಲ್ಲ, ಇದು a lone, alone. Okay, next ನೋಡಿ ಅ, ಇದು ಅ ಅಂತಾನೆ ಹೇಳಬೇಕು. A long, a long, a long, a long. Next ಇಲ್ಲಿ ಆ ಅಂತ ಹೇಳ್ಬೇಕು, ಇದನ್ನು ಆಲ್ ಅಲ್ಲ, ಆ, already, already, already. Okay, right. ಈಗ ಇದು ನೋಡೋಣ. ಹಾಗೆ ಇದು ಆಲ್ಸೋ, ಆಲ್ಸೋ, ಆಲ್ಸೋ ಅಲ್ಲ, ಆಲ್ಸೋ, ಆಲ್ಸೋ, ಆಲ್ಟರ್, ಆಲ್ಟರ್. ಅಂದರೆ ಇಲ್ಲಿ ನಾನು ಬರಿಬೇಕಾದ್ರೆ ಆ ಅಂತ ಬರ್ದೀನಿ, ನೀವು ಅದನ್ನು ಆ ಅಂತ ಹೇಳಬೇಕು. ಆಲ್ಸೋ, ಆಲ್ಟರ್, ಆಲ್ರೆಡಿ. ಬಟ್ ಇಲ್ಲಿ ಅ ಅಂತ ಸ್ಟಾರ್ಟ್. ಇದು ಆಲ್ಟರ್ನೇಟಿವ್ ಅಂತಲೂ ಆಗುತ್ತೆ, ಅಲ್ಟರ್ನೇಟಿವ್ ಅಂತಲೂ ಆಗುತ್ತೆ. ಆ ಅಂತಲೇ ಯೂಸ್ ಮಾಡಿ, ಆಲ್ಟರ್ನೇಟಿವ್, ಆಲ್ಟರ್ನೇಟಿವ್ ಅನ್ನೋದನ್ನ ಅಥವಾ ಅಲ್ಟರ್ನೇಟಿವ್. ಇಲ್ಲಿ ಈ ಸಿಂಬಲ್ ಹೇಳುತ್ತೆ ನಿಮಗೆ ಅ ಅಂತ ಹೇಳಬೇಕು ಅದನ್ನು. ಆಲ್ಟರ್ನೇಟಿವ್, ಆಲ್ಟರ್ನೇಟಿವ್, ಅಲ್ಟರ್ನೇಟಿವ್ ಅಂತ ಹೇಳ್ತಾರೆ ತುಂಬ ಜನ. Correct pronunciation is alternative, alternative. Okay, right. Next ಮುಂದಿನ ವಿಡಿಯೋ, ಮುಂದಿನ ಇದು ನೋಡೋಣ, ಸ್ಲೈಡ್ ಏನಿದೆ ಅಂತ ನೋಡೋಣ. ಒಂದಷ್ಟು ಅಕ್ಷರ ಒಟ್ಟು ನಿಮಗೆ 36 ಅಕ್ಷರ ಪದಗಳು ಸಿಗುತ್ತೆ. ಓಕೆ, ಇದು ನೋಡಿ, ಇದನ್ನು ಹೇಗೆ ಹೇಳಬೇಕು? ಆಲ್ ದೋ. ಫಸ್ಟ್ ಪದ ನೋಡಿ ಏನಿದೆ, ಆಲ್ ದೋ, ಆಲ್ ದೋ. ಸೊ ಇಲ್ಲಿ AL ಇದೆ, ಬಟ್ ಅದನ್ನು ನಾವು ಆ ಅಂತ ಹೇಳಬೇಕು. ಆ, although, although. THOU, THOUGH ಇದೆ, ಇಲ್ಲಿ GH silent ಆಗಿರುತ್ತೆ, ಆಲ್ ದೋ. ಇದು always, WAYS, always. Okay, ನಾವು ಹಾಗೆ ಅಮೇಸಿಂಗ್. ಸೊ ಇಲ್ಲಿ ಎ ಬಂದಾಗ ಆ ಯಾಕೆ ಹೇಳಬೇಕು? ಇಲ್ಲಿ ಸಿಂಬಲ್ ಆ ಸಿಂಬಲ್ ಇದೆ. ಇಲ್ಲಿ ಎ ಬಂದಾಗ ಅ ಯಾಕೆ ಹೇಳಬೇಕು? ಇಲ್ಲಿ ಅ ಸಿಂಬಲ್ ಇದೆ. ಹಿಂಗೆ ಹೇಳಿ ಅಂತ ಅವರು ನಮಗೆ ಪ್ರೊನೌನ್ಸಿಯೇಷನ್ ಡಿಕ್ಷನರಿ ಕೊಟ್ಟಿರ್ತಾರೆ. ಅದನ್ನು ನೀವು ನೋಡಿದ್ರೆ ನಿಮಗೆ 100% ಕನ್ಫರ್ಮ್ ಆಗುತ್ತೆ. ಓಕೆ, ಸೊ ಅಮೇಸಿಂಗ್, ಅಮೇಸಿಂಗ್. ಹಾಗೆ ಇದು ಅಮಂಗ್, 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 ಅಮಂಗ್. ಹಾಗೆ ಇದು a mount, a mount, a mount. So ಇದು ಇಲ್ಲಿ ನೋಡಿ, ಇಲ್ಲಿ ಸ್ವಲ್ಪ ನೀವು ಗಮನ ಹರಿಸಬೇಕು, ಯಾಕೆಂದ್ರೆ ಒಂದೇ ಅಕ್ಷರ ಇದೆ, ಡಿಫ್ರೆಂಟ್ ಸೌಂಡ್ಸ್ ಇದೆ. ಇಲ್ಲಿ ನೋಡಿ, ಅನಾಲಿಸಿಸ್, ಅನಾಲಿಸಿಸ್. ಬಟ್ ಇಲ್ಲಿ ಆನಲಿಸ್ಟ್, ಆನಲಿಸ್ಟ್, ಇಲ್ಲಿ ದೀರ್ಘ ಇಲ್ಲ, ಆನಲಿಸ್ಟ್, ಆನಲಿಸ್ಟ್. ಇಲ್ಲಿ ಅಕ್ಷರಗಳು ಸೇಮ್ ಕಾಣಿಸ್ತಾ ಇದೆ, ಅದರ ಉಚ್ಚಾರಣೆ ಬೇರೆ ಇದೆ. ಇಲ್ಲಿ ಅನಾಲಿಸಿಸ್, ಇಲ್ಲಿ ಆನಲಿಸ್ಟ್, ಇದು ಆನಲೈಸ್. ಓಕೆ, ಸೊ ಇದೇನಾಗುತ್ತೆ? ಆನಲೈಸ್, ಇದು ಆನಲಿಸ್ಟ್, ಇದು ಅನಾಲಿಸಿಸ್. ಆಲ್ರೈಟ್, ನೆಕ್ಸ್ಟ್ ಯಾವುದು? ಇದೇನಿದು? ಏನ್ಷಂಟ್, ಏನ್ಷಂಟ್. ಸೊ ಇಲ್ಲಿ ಎ ಇದೆ, ಅದನ್ನು ಎ ಅಂತಾನೆ ಹೇಳಬೇಕು. ಅ ಅಂತ ಹೇಳಂಗಿಲ್ಲ, ಆ ಅಂತ ಹೇಳಂಗಿಲ್ಲ, ಆ ಅಂತ ಹೇಳಂಗಿಲ್ಲ, ಏನ್ಷಂಟ್ ಅಂತ ಹೇಳಬೇಕು, ಏನ್ಷಂಟ್. ಓಕೆ, ನಾವು ಇಲ್ಲಿ ಎ ಇದೆ, ಈಗ ನಾವು ಆ ಅಂತ ಹೇಳಬೇಕು. ಈ ಸಿಂಬಲ್ ಬಂದ್ರೆ ನಾವು ಏನಂತ ಹೇಳಬೇಕು? ಆ, ಆ್ಯಂಡ್, ಆ್ಯಂಡ್. ಓಕೆ, ನಾವು ಹಾಗೆ ಇದು ಇಲ್ಲೂ ಆ ಇದೆ ನೋಡಿ, ಹಾಗಾಗಿ ಇಲ್ಲಿ ಆ, ಆಂಗರ್, ಆಂಗರ್. ಹಾಗೆ ಇಲ್ಲಿ ಆಂಗಲ್, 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 ಯಾಕೆಂದ್ರೆ ಈ ಸಿಂಬಲ್ ಇದೆ, ಆ, ಆಂಗಲ್. ಈಗ ನೋಡಿ, although, always, amazing, among, amount, analysis, analyst, analyse, ancient, and, anger, angle. Okay, so ಈ ಪದಗಳು. ನೆಕ್ಸ್ಟ್ ನೋಡೋಣ ಯಾವ್ದಿದಾವೆ ಅಂತ ನೋಡಿ. ನೆಕ್ಸ್ಟ್ ಬಂದು angry, angry. Okay, so first word ಬಂದು ನೋಡಿ ಆಂಗ್ರಿ, ಆಂಗ್ರಿ. ಇಲ್ಲಿ ಆ ಅಂತ ಯಾಕೆ ಹೇಳಬೇಕು? ಇಲ್ಲಿ ಸಿಂಬಲ್ ಏನಿದೆ ನೋಡಿ, ಆ. ಬಟ್ ಎಲ್ಲಾದ್ರಲ್ಲೂ ಸಿಂಬಲ್ ಕೊಟ್ಟಿರ್ತಾರ ಇಲ್ಲ, ನೀವು ಅದನ್ನು ಕಲಿಬೇಕು. ನಾನು ನಿಮಗೆ ಇದರ ಸರಿಯಾದ ಉಚ್ಚಾರಣೆ ಹೀಗಿದೆ, ಅದು ಹೆಂಗೆ ಹೇಳ್ತೀರಾ? ಗ್ಯಾರಂಟಿ ಇದೇ ಗ್ಯಾರಂಟಿ. ಇದೆಲ್ಲಿದೆ? ಅದು ಡಿಕ್ಷನರಿಲಿದೆ. ನಾನು ಹೇಳ್ತಿರೋದು ನಿಮಗೆ ಸುಳ್ಳು ಹೇಳ್ತಿದ್ದೀರಾ ಅಂತ ಅನ್ಸಿದ್ರೆ, ಇನ್ ಕೇಸ್ ನಿಮಗೆ ಏನಾದ್ರು ಹೆಂಗೆ ನಂಬೋದು, ಇವ್ರು ಹೇಳ್ತಿರೋದು ಸರಿನಾ? ನೀವು ಈ ಸಿಂಬಲ್ನ ಡಿಕ್ಷನರಿಲಿ ಹಾಕಿ ನೋಡಿ, ಅಥವಾ ಆಂಗ್ರಿ ಅನ್ನೋದು ನೋಡಿ, ಅದರಲ್ಲಿ ಇದೇ ಸಿಂಬಲ್ ಇರುತ್ತೆ. ಬಟ್ ಇದು ಸಿಂಬಲ್ ಹೆಂಗೆ ಕಲಿಯೋದು? ಅದಕ್ಕೆ ಪಾಠ ಇದೆ, ಅದನ್ನು ಕಲಿಬೇಕು. Let's move on. ಇದನ್ನ ಅನಿಮಲ್, ಅನಿಮಲ್ ಅಂತ ತುಂಬ ಜನ ಹೇಳ್ತಾರೆ, ಬಟ್ that's wrong. Animal, ಆ, ಯಾಕೆ? ಸಿಂಬಲಲ್ಲಿ ಏನಿದೆ? ಆ ಇದೆ. So animal. Anniversary, anniversary, anniversary. Okay, announce. So ಇಲ್ಲಿ ನೋಡಿ ಅನೌನ್ಸ್. ಸೊ ಇಲ್ಲಿ ಆ ಹೇಳಬೇಕಾ ಅ ಹೇಳಬೇಕಾ? ಅದು ವರ್ಡಲ್ಲಿ ನಿಮಗೆ ಗೊತ್ತಾಗುತ್ತೆ. ಅನೌನ್ಸ್, ಅನೌನ್ಸ್ಮೆಂಟ್, ಅನೌನ್ಸ್ಮೆಂಟ್ ಅಲ್ಲ, ಅನೌನ್ಸ್, ಅನೌನ್ಸ್. ಬಟ್ ಇಲ್ಲಿ ಎ ಇದೆ, ಎ ಡಬಲ್ ಎನ್ ಇದೆ, ಅಲ್ಲಿ ಅನೌನ್ಸ್ ಅಂತ ಆಯಿತು, ಬಟ್ ಇಲ್ಲಿ ಆನ್ಯುವಲ್ ಅಂತ ಹೇಳಬೇಕು. Annual, annual. Okay, so ಇಲ್ಲೂ ಎ ಎನ್ ಇದೆ, ಇದನ್ನ ಹೆಂಗೆ ಹೇಳಬೇಕು? ಅನದ, ಅನದ, ಅನದ. ಓಕೆ, ಹಾಗೆ ಇಲ್ಲಿ ಆನ್ಸರ್, ಆನ್ಸರ್. ಇದನ್ನ ಎರಡು ಥರ ಹೇಳ್ಬೋದು, ಆನ್ಸರ್ ಅಂತಲೂ ಹೇಳ್ಬೋದು ಅಥವಾ ಆನ್ಸರ್. ಇಲ್ಲಿ ಎರಡೂ ಇದೆ ನೋಡಿ, ಆ ಇದೆ, ಆ ಇದೆ. ಸೊ ಇದು ಈ ಥರ ಬಂದಾಗ ಆ ಅಂತ ಹೇಳಬೇಕು, ಇದಕ್ಕೆ ನಾವು ಆ ಅಂತ ಹೇಳಬೇಕು. ಇದ್ರ ಸಿಂಬಲ್ ಬೇರೆ ಇದೆ, ಎ ಡಬಲ್ ಎರಡು ಚುಕ್ಕೆ ಇದೆ, this is ಆ. ಓಕೆ, ಸೊ ಇದನ್ನ ಆನ್ಸರ್ ಬ್ರಿಟಿಷ್ ಇಂಗ್ಲೀಷಲ್ಲಿ ಆನ್ಸರ್, ಆನ್ಸರ್ ಅಮೆರಿಕನ್ ಇಂಗ್ಲೀಷಲ್ಲಿ ಆನ್ಸರ್ ಅಂತ ಹೇಳ್ತಾರೆ. ಸೊ ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಅದನ್ನು ಯೂಸ್ ಮಾಡ್ಬೋದು. ನೆಕ್ಸ್ಟ್ ಇಲ್ಲಿ ನೋಡಿ ಎ ಎನ್ ಇದೆ, an, anticipate, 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 ಆ. So anticipate, anticipate. Next ನೋಡಿ ಆಂಗ್, ಆ, ಆಂಗ್ಸೈಟಿ, ಆಂಗ್ಸೈಟಿ, ಆಂಗ್ಸೈಟಿ ಏನಿದೆ ಇಲ್ಲಿ? ಆಂಗ್ಸೈಟಿ, ಆಂಗ್ಸೈಟಿ. ಇದು this is very simple, any, any. So ಇಂಗ್ಲೀಷಲ್ಲಿ ವೈ ಬಂದರೆ ಕೊನೆಯಲ್ಲಿ ಇ ಬರುತ್ತೆ ಅಥವಾ ಐ ಬರುತ್ತೆ, ಅವೆರಡರಲ್ಲಿ ಯಾವ್ದಾದ್ರು ಹೇಳಬೇಕು. ಎನಿ.
Any body, any body ಅಥವಾ anybody, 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 anybody ಅಂತಲೂ ಹೇಳ್ತೀವಿ. ಇಲ್ಲಿ ಎರಡೂ ಇದೆ ನೋಡಿ, ಎನಿ ಬಾಡಿ ಅಥವಾ any body, any body. American ಇಂಗ್ಲೀಷಲ್ಲಿ ಎನಿ ಬಾಡಿ ಆನ್ ಜಾಸ್ತಿ ಹೇಳ್ತಾರೆ ಅವರು. ಕರೆಕ್ಟ್ ಇಂಗ್ಲೀಷ್ ಎನಿ ಬಾಡಿ ಅಥವಾ anybody, no problem. Any more, any more, any more. ಇಲ್ಲಿ ನೋಡಿ ವೈ ಬಂದಿದೆ, ಅದನ್ನು ನಾವು ಇ ಅಂತ ಹೇಳ್ತೀವಿ. Any more, any more, any more. Okay, so ಈ ವರ್ಡ್ಸನ್ನು ಕರೆಕ್ಟಾಗಿ ನೀವು ತಿಳ್ಕೊಂಡ್ರೆ, ಇದೇ ಥರದ್ದು 1000 ವರ್ಡ್ಸನ್ನು ತಿಳ್ಕೊಂಡ್ರೆ ಏನಾಗುತ್ತೆ, ನಿಮಗೆ ಇಂಗ್ಲೀಷನ್ನು ಕಂಪ್ಲೀಟಾಗಿ ಓದ್ಬೋದು. Angry, animal, anniversary, announce, annual, another, answer, anticipate, anxiety, any, anybody, any more. Okay, ಇನ್ಯಾವುದಿದೆ ನೋಡೋಣ. ಓಕೆ, ಸೊ ಈ ವಿಡಿಯೋದಲ್ಲಿ ನಾನು ಇಷ್ಟೇ ವರ್ಡ್ಸನ್ನು ತೊಗೊಂಡಿದ್ದೆ. ಸುಮ್ಮನೆ ನಿಮಗೆ 36 ಪದಗಳು ಸಿಗ್ಬೋದು. ಇದರ ಮೀನಿಂಗ್ ಏನು? ಮೀನಿಂಗ್ ಸುಮ್ಮನೆ ಜಸ್ಟ್ ತಿಳ್ಕೊಳ್ಳಿ ಅಷ್ಟೇ, ಜಸ್ಟ್ ಫಾರ್ ಕ್ಯೂರಿಯಾಸಿಟಿ. ಅಲೈವ್ ಅಂದರೆ ಜೀವಂತ, ಆಲ್ ಎಲ್ಲ, ಅಲಯನ್ಸ್ ಒಕ್ಕೂಟ, ಅಲಾವ್ ಅನುಮತಿಸು ಅಥವಾ ಅನುಮತಿ ಕೊಡು, ಆಲೈ ಒಂದಾಗು ಅಥವಾ ಸ್ನೇಹಿತ, ಆಲ್ಮೋಸ್ಟ್ ಬಲು ಹತ್ತಿರ, ಅಲೋನ್ ಒಬ್ಬಂಟಿ, ಅಲಾಂಗ್ ಜೊತೆಗೆ, ಆಲ್ರೆಡಿ ಈಗಾಗಲೇ, ಆಲ್ಸೋ ಅಂದರೆ ಕೂಡ, ಆಲ್ಟರ್ ಬದಲಾಯಿಸು, ಆಲ್ಟರ್ನೇಟಿವ್, ಆಲ್ಟರ್ನೇಟಿವ್ ಪರ್ಯಾಯ, ಬೇರೆ ಏನಾದರೂ, ಆಲ್ದೋ ಆದರೂ, ಆಲ್ವೇಸ್ ಯಾವಾಗಲೂ, ಅಮೇಝಿಂಗ್ ಅದ್ಭುತ, ಅಮಂಗ್ ನಡುವೆ, ಅಮೌಂಟ್ ಪ್ರಮಾಣ, ಅನಾಲಿಸಿಸ್ ವಿಶ್ಲೇಷಣೆ, ಅನಲಿಸ್ಟ್ ವಿಶ್ಲೇಷಕ, ಅನಲೈಸ್ ವಿಶ್ಲೇಷಿಸು, ಏನ್ಷಂಟ್ ಪ್ರಾಚೀನ, ಆ್ಯಂಡ್ ಮತ್ತು, ಆಂಗರ್ ಕೋಪ, ಆಂಗಲ್ ಕೋನ. ಓಕೆ, ಇನ್ನೂ ಇದ್ದಾವೆ. ಆಂಗ್ರಿ ಕೋಪಗೊಂಡ, ಆನಿಮಲ್ ಪ್ರಾಣಿ, ಆನಿವರ್ಸರಿ ವಾರ್ಷಿಕೋತ್ಸವ, ಅನೌನ್ಸ್ ಘೋಷಿಸು, ಆನ್ಯುವಲ್ ವಾರ್ಷಿಕ, ಅನದರ್ ಮತ್ತೊಂದು, ಆನ್ಸರ್ ಆರ್ ಆನ್ಸರ್ ಉತ್ತರ, ಆಂಟಿಸಿಪೇಟ್ ನಿರೀಕ್ಷಿಸು, ಆಂಗ್ಸೈಟಿ ಕಳವಳ, ಎನಿ ಯಾವುದೇ, ಎನಿಬಾಡಿ ಯಾರು, ಅದು ಯಾರು ಅಥವಾ ಯಾರು, ಎನಿಬಾಡಿ, ಎನಿಬಡಿ can ಯಾರಾದರೂ, ಯಾರು, ಅದೆಲ್ಲ ಮೀನಿಂಗ್ ಬರುತ್ತೆ. ಓಕೆ, ಸೊ ಇದರ ಅರ್ಥ ನಿಮಗೆ ಬೇಕಾಗಲಿಕ್ಕಿಲ್ಲ, ಯಾಕೆಂದರೆ ನೀವು ಜಸ್ಟ್ ಓದೋದನ್ನು ಕಲಿಯೋರಾದರೆ ಇದೊಂದು ಸ್ಕ್ರೀನ್ಶಾಟ್ ಬೇಕಾದ್ರೆ ತಗೊಳ್ಳಿ. ಓಕೆ, ಇದ್ರದ್ದೊಂದು ತಗೊಳ್ಳಿ. ಸೊ ಇದ್ರದ್ದೆಲ್ಲ PDF ಯಾರಿಗಾದ್ರೂ ಬೇಕಾದರೆ ನಾನು ನಿಮಗೆ ಪರ್ಸನಲ್ ಆಗಿ ನಿಮಗೆ ಕಳಿಸ್ಕೊಡ್ತೀನಿ, don't worry, free ಆಗಿರುತ್ತೆ. ಓಕೆ, ಹಾಂ, ಆಲ್ರೈಟ್ ಸ್ನೇಹಿತರೆ, ಇಲ್ಲಿವರೆಗೂ ವಿಡಿಯೋವನ್ನು ನೋಡಿದ ಎಲ್ಲ ಸ್ಟೂಡೆಂಟ್ಸಿಗೂ, ಅಥವಾ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ಯಾರು ಕಲಿಯಾಕಿದ್ದೀರಾ, ಕಲಿಯೋರೆಲ್ಲರೂ ಸ್ಟೂಡೆಂಟ್ಸ್, ರೈಟ್? ಎಲ್ಲರಿಗೂ ನಾನು thanks ಅನ್ನು ಹೇಳ್ತೀನಿ. Thank you so much for watching this video and I hope you enjoy this video. ನಿಮಗೆ ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ವಿಡಿಯೋನ ಒಂದು ಲೈಕ್ ಕೊಡಿ, ವಿಡಿಯೋನ ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ನಿಮಗೆ ಆಮೇಲೆ ನಿಮಗೆ ಏನಾದರೂ ಡೌಟ್ ಇದ್ದರೆ ಎಸ್ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳಿದ್ನಲ್ಲ, ಮತ್ತೇನೇನೋ ಹೇಳಕ್ಕೆ ಮರ್ತೆ. ಈ ವಿಡಿಯೋನ ಪದೇ ಪದೇ ನೋಡಿ, ಯಾಕೆಂದರೆ ನಿಮಗೆ ಪ್ರೊನೌನ್ಸಿಯೇಷನ್ ಒಂದೇ ಸಲ ಬಂದ್ಬಿಡಲ್ಲ. You have to repeat the process. Okay, right, see in the next video. Until then, keep watching my videos. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೆ ನನ್ನ ವೀಡಿಯೋಸನ್ನು ನೋಡ್ತಾ ಇರಿ. Thanks again, bye.